ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಜಗಳ ಕೊಲೆಯಲ್ಲಿ ಅಂತ್ಯಗೊಂಡಿರುವ ಘಟನೆ ಐದು ಜನ ಆರೋಪಿಗಳ ಬಂಧನ ಮಾಡಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಮಾಹಿತಿ ನೀಡಿದ್ದಾರೆ. ವಿಜಯಪುರ ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕೀಲ ರವಿ ಮೇಲಿನಕೇರಿಯವರನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಇನ್ನು ರವಿಯ ಬೈಕಿಗೆ ಕಾರು ಡಿಕ್ಕಿ ಹೊಡೆಸಿ ಬರೋಬ್ಬರಿಗೆ ಎರಡು ಕಿಲೋಮೀಟರ್ ಎಳೆದುಕೊಂಡು ಆರೋಪಿಗಳು ಹೋಗಿದ್ರು. ಪ್ರಕರಣದಲ್ಲಿ ಪ್ರಮುಖ ಆರೋಪಿ ತುಳಸಿರಾಮ್ ಹರಿಜನ್, ಅಲೆಕ್ಸ್ ಗೊಲ್ಲರ್, ಷಣ್ಮುಖ ನಡುವಿನಕೇರಿ, ಪ್ರಕಾಶ್ ಗೊಲ್ಲರ್, ಮುರುಗೇಶ್ ಉಳ್ಳಾಗಡ್ಡಿ ಬಂಧಿತ ಆರೋಪಿಗಳು. ಪ್ರಮುಖ ಆರೋಪಿ ಹರಿಜನ್ ಹಾಗೂ ಹತ್ಯೆಯಾಗಿರುವ ವಕೀಲ ರವಿ ಮಧ್ಯೆ ಜಗಳವಾಗಿತ್ತು. ಅದಕ್ಕಾಗಿ ಅಪಘಾತದಲ್ಲಿ ರವಿಯನ್ನ ಭೀಕರವಾಗಿ ಹತ್ಯೆ ಮಾಡಿದ್ರು. ಈ ಕುರಿತು ವಿಜಯಪುರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ ಮತ್ತು ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ಆ, ಆ, ರವಿ ಅವರು ಆ, ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ. ಅಲ್ಲಿ ಬಾಡಿ ಬಿದ್ದಿದೆ. ಆ, ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ. ಈ ಸಂದರ್ಭದಲ್ಲಿ ಆ, ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ. ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಆ, ಕಲಂ two eighty one, one nought six one B N S ಹಾಗೂ one eighty seven I M V Act ಅಡಿಯಲ್ಲಿ ಒಂದು ಹಿಟ್ ಆ್ಯಂಡ್ ರನ್ ಪ್ರಕರಣವನ್ನು ದಾಖಲು ಮಾಡಿ ಮಾಡಿರ್ತೀವಿ. ಈ ಕೇಸಲ್ಲಿ ಆ, ಬಹಳ ಚುರುಕಾಗಿ ಮತ್ತು ಗಂಭೀರತೆಯನ್ನು ಗಂಭೀರವಾಗಿ ಪರಿಗಣಿಸಿ ಆ, ನಾವು ಇದನ್ನು ತನಿಖೆ ಮಾಡಿರ್ತೀವಿ. ಇದರಲ್ಲಿ D Y S P city Yeligar ಅವರ ನೇತೃತ್ವದಲ್ಲಿ ಆ, ತಂಡ ರಚಿಸಿ ಮತ್ತು ಇನ್ಸ್ಪೆಕ್ಟರ್ ಗಾಂಧಿ ಚೌಕ್, ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತು ಪಿ ಎಸ್ ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತು ಗಂಭೀರವಾಗಿ ತನಿಖೆಯನ್ನು ನಡೆಸಿರ್ತಾರೆ. ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ಆ, ವಿಚಾರ ಏನಂದರೆ, ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೊಲೆ ಪ್ರಕರಣ ಆಗಿದೆ ಅಂತ ಆ, ಕಂಡು ಬಂದಿದೆ. ಮತ್ತು ಈ ಕೊಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ, ಯಾರ್ಯಾರು ಆಗಿದ್ದಾರೆ, ಅದರಲ್ಲಿ ಕೆಲವರಿಗೆ ಆ, ಈಗಾಗಲೇ ನಾವು ದಸ್ ಆ, ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು. ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್, ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ. ಆ, ತುಳಸಿರಾಮ್ ಇವನಿಗೆ ಮತ್ತು ರವಿಗೆ ಆ, ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ. ಅದರಲ್ಲಿ ರವಿ ಮತ್ತು ಅವರು ಅವ್ರಿಗೆ ಯಾರು ಜೊತೆಲಿರುವವರು ತುಳಸಿರಾಮ್ಗೆ ಮತ್ತು ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾ- ಮಾಡಿರ್ತಾರೆ, ಹೊಡೆದಿರ್ತಾರೆ. ಅದನ್ನು ಆ, ಮನಸ್ಸಿನಲ್ಲಿಟ್ಟು ಆ, ವೈಮನಸ್ಸು ಬೆಳೆದಿರುತ್ತದೆ. ಮತ್ತು ಆವಾಗ ಆವಾಗ ಈ ಆ, ಪದೇ ಪದೇ ಈ ಆ- ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೀತಿರ್ತದೆ. ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲಿನಕೇರಿ ಮತ್ತು ಅವನದು ಸ ಅವನ ಸಹೋದರರ ಜೊತೆ ಸೇರಿ ಅಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತು ಹೆದರಿಕೆ ಹಾಕಿರ್ತಾರೆ, ನಿನ್ನನ್ನು ಮತ್ತೆ ತುಳಸಿರಾಮನ್ನು ಬಿಡುವುದಿಲ್ಲ. ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ. ಆ, ಇದೆಲ್ಲ ವಿಚಾರ ಆಗಿ ಆ, ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ, ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ. ಈ ಆ ದಿವಸ ನಡೆದ ಘಟನಾಕ್ರಮ ಘಟನಾವಳಿ ಏನಂದರೆ, ತುಳಸಿರಾಮ್ ಅವನು ಇದನ್ನು ಪ್ಲ್ಯಾನ್ ಮಾಡಿರ್ತಾನೆ. ಮತ್ತು ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್, ಸದ್ದಾಮ್ ಮತ್ತು ಷಣ್ಮುಖ್, ಈ ಮೂರು ಜನ ಬಂದಿರ್ತಾರೆ. ಮತ್ತು ಇಬ್ಬರು ಜನ ವಾಚರ್ ವಾಚರ್ ಸಹ ಇದ್ದಾರೆ. ಅದರಲ್ಲಿ ಪ್ರಕಾಶ್ ಇನ್ನು ಅನ್ನುವ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ. ಒಂದು ಫುಲ್ ಡೇ ಬೆಳಗ್ಗಿಂದ ಮಧ್ಯಾಹ್ನದ ಬೆಳಗಿಂದ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ ವಕೀಲರ ಮೂವ್ಮೆಂಟನ್ನು ನೋಡ್ಕೊಂಡು ಕೂತಿದ್ದಾನೆ. ಮತ್ತು ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ. ಮತ್ತು ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಈ ಇನೋವಾ ಗಾಡಿ ಹಿಂದಿಂದ ಬಂದಿರುತ್ತದೆ. ಮತ್ತು ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸ್ಕೊಂಡಿರ್ತಾರೆ. ಈ ರೀತಿ ಆದದ್ದ ಘಟನಾವಳಿ. ಮತ್ತು ಇದರ ಬಲ್ ಇದರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಂಗ ಬಂದ್ ಅರೆಸ್ಟ್ ಆಗಿದೆಯಪ್ಪ, ಆ ದಸ್ತಗಿರಿ ಸಹ ಮಾಡಲಾಗಿದೆ. ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ. ಅದರಲ್ಲಿ ಸಂಚು ಯಾವ ರೀತಿ ರೂಪಿಸಲಾಗಿದೆ, ಇನ್ನೂ ಎಷ್ಟು ಜನ ಇದ್ದಾರೆ, ಇನ್ನೂ ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು. ಮತ್ತು ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ, ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ, ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ವಶಕ್ಕೆ ಪಡೆಯಲಾಗಿದೆ. ಮತ್ತು ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ. ಮತ್ತು ಇನ್ನೂ ಕೆಲವು ಸಾಕ್ಷ್ಯಾಧಾರಗಳನ್ನು ಇನ್ನು ಸಂಗ್ರಹಣೆ ಮಾಡು ಮಾಡುವುದು ಇನ್ನೂ ಬಾಕಿ ಇದೆ. ಈ ಹಾಂ
ಸರ್, ಇದು ಇನೋ ಇನೋ ಇನೋವಾ ಕಾರ್ ಯಾರು ಸರ್? ಮತ್ತೆ ಇದು ಇವ್ರಿಗೆ ಹೆಂಗ ಇದು ತುಳಸಿರಾಮ್ ಹೆಂಗ್ ಸಿಕ್ತು ಸರ್?
ಈ ಇನೋವಾ ಕಾರು ಅದೇ ನಾವು ಎಲ್ಲಿಂದ ಕ್ಲೂ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟ್ ಮೊದಲನೇದಾಗಿ ಹಿಟ್ ಆ್ಯಂಡ್ ರನ್ ಆದ ನಂತರ ನಾವು ಇನೋವಾ ಕಾರ್ಗೋಸ್ಕರ ಒಂದು ಶೋಧ ನಡೆಸಿದ್ದೀವಿ.
ಏನು ಸರ್?
ಆವಾಗ ಇನೋವಾ ಅಲ್ಲಿ ನಿಡಗುಂದಿಯಲ್ಲಿ ಇರುವಂಥ ಒಬ್ಬರು ಆನಂದ್ ಅತಾಲಟ್ಟಿ ಇವರಿಗೆ ಸೇರಿದ್ದ ಕಾರ್ ಅದು, ಇವರ ಓನರ್ಶಿಪ್ದು ಕಾರ್. ಇವರು ಏನೋ ಗ್ಯಾಂಬ್ಲಿಂಗ್ ಮಾಡ್ತಿರುವಾಗ ಅಥವಾ ಹಣ ಕಳೆದು ಈ ಆರೋಪಿ ಕಡೆಯಿಂದ ಒಂದು ಲಕ್ಷ ಹಣವನ್ನು ಪಡೆದಿರುತ್ತಾರೆ. ಇವರು ಹಣ ಕೊಡದೇ ಇರೋದ್ರಿಂದ ಆರೋಪಿಗಳು ಇವರಿಂದ ಆ ಗಾಡಿಯನ್ನು ತಗೊಂಡು ಹೋಗಿರ್ತಾರೆ. ಅವರೇ ಬಂದು ನಮಗೆ ಎಲ್ಲ ಇದು ವಿಚಾರ ಹೇಳಿದ ನಂತರ ಯಾರ್ಯಾರು ಆರೋಪಿ ಇದ್ದಾರೆ ಎಲ್ಲ ಪೂರ್ತಿ ಲಿಂಕ್ ಎಸ್ಟಾಬ್ಲಿಷ್ ಆಗಿರುತ್ತದೆ. ಮತ್ತು ಇವರು ಎಲ್ಲ ಆರೋಪಿಗಳು ಅವ್ರ ಮೇಲೆ ಯಾವುದೋ ಒಂದು ಕೇಸ್ ಇದೆ. ತುಳಸಿರಾಮ್ ಮೇಲೆ ಮ ಕೊಲೆ ಪ್ರಕರಣ ಸೇರಿದಂತೆ ಐ ಐದು ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ. ಪ್ರಕಾಶ್ ಮೇಲೆ ಸಹ ಎ ಪಿ ಎಂ ಸಿ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ. ಒಂದು ಶನೂಕ್ ಮೇಲೆ ಸಹ ಬಬಲೇಶ್ವರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೊಲೆ ಕೇಸ್ ದಾಖಲಾಗಿದೆ. ಇವನು ಏನೋ ಮುರುಗೇಶ್ ಮೇಲೆ ಸಹ ನಾಲ್ಕು ಬೇರೆ ಬೇರೆ ಕೇಸಸ್ ಇದ್ದಾವೆ. ಅದರಲ್ಲಿ ಎರಡು ರಾಬರಿ ಕೇಸಸ್ ಸಹ ಇದ್ದಾವೆ. ಒಂದು ಮರ್ಡರ್ ಕೇಸಲ್ಲಿ ಸಹ ಅವನು ಭಾಗಿಯಾಗಿರ್ತಾನೆ. ಸೊ ಇದೆಲ್ಲರೂ ನೋನ್ ಅಫೆಂಡರ್ಸ್, ಬೇರೆ ಬೇರೆ ಕೇಸಸ್ಸಲ್ಲಿ ಇದಕ್ಕಿಂತ ಮುಂಚೆ ಭಾಗಿಯಾದವರು.
ಸರ್
ವಕೀಲರ ಮೇಲೂ ಇತ್ತ ಸರ್ ಏನಾದ್ರು ಪ್ರಕರಣಗಳು?
ವಕೀಲರ ಮೇಲೆ ಸಹ ಪ್ರಕರಣಗಳು ಇದ್ದಾವೆ.
ಏ Three ninety four two
ಏನದು ಎರಡು ಪ್ರಕರಣಗಳು cases register ಆಗಿದ್ದಾವೆ.
ಸರ್, ಏನು ಕೇಸ್ಗಳು ಸರ್ ಯಾವ ಈ ರ- ರವಿ ಮೇಲೆ ಯಾವ್ಯಾವ ಕೇಸ್ಗಳು ಸರ್?
ಯಾರ ಮೇಲೆ
ಏನ್ ಮಾಡಿದ್ರು ಅಂತ ಹೇಳಿ ಕೇಸ್?
ಡೀಟೇಲ್ಸ್ ಇದೆಯಾ? ಅದು ಮಾಹಿತಿ ಕೊಡ್ತೀನಿ ಇವರೇ. ಹ್ಞೂ ಅದೆಲ್ಲ ಇವರ ಮೇಲೆ ಏನೇನು ಕೇಸಸ್ ಆಗಿವೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ.
ಹಾಂ ಸರ್. ಸರ್, ಮತ್ತೆ ಇದ್ರ ಹಿಂದೆ ಮತ್ತೆ ಯಾರಾದ್ರೂ ಸರ್, ಬೇರೆಯವರು ಇನ್ನೊಬ್ರು ಯಾರಾದರೂ?
ನೋ, ಇದರಲ್ಲಿ ಇನ್ನೂ ನಾವು ತನಿಖೆ ನಡೆಸ್ತಾ ಇದ್ದೀವಿ. ಯಾಕೆಂದರೆ ಇನ್ನೂ ಕೆಲವು ಸಾಕ್ಷ್ಯ, ನಾನು ಹೇಳಿದ ಹಾಗೆ ಈಗ ಜಸ್ಟ್ ಇನಿಷಿಯಲ್ ಇನ್ವೆಸ್ಟಿಗೇಷನ್, ಅದರಲ್ಲಿ ಇನ್ನೂ ಕೆಲವು ಸಾಕ್ಷ್ಯಾಧಾರಗಳನ್ನು ನಾವು ಇನ್ನೂ ರಿಕವರಿ ಮಾಡಲಿಕ್ಕೆ ಬಾಕಿ ಇದೆ. ಇವರಿಗೆ ನಾವು ಕೆಲವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ ಸಹ ತಗೋಬೇಕಾಗತ್ತೆ. ಪೊಲೀಸ್ ಕಸ್ಟಡಿ ತಗೊಂಡು ಅವರಿಗೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ.
ಅವತ್ತು ಆಕ್ಸಿಡೆಂಟ್ ಆದ್ಮೇಲೆ ಅದು
ಎಷ್ಟು ಜನ ಎಷ್ಟು ಎಷ್ಟು ಜನ ಇರ್ಬೋದು ಸರ್? ಇನ್ನೂ ಎಷ್ಟು ಜನ ಇರ್ಬೋದು ನಿಮ್ಮ ಪ್ರಕಾರ ಅಂದಾಜು?
ಏನೋ
ಇನ್ನೂ ಎಷ್ಟು ಜನ ಇರ್ಬೋದು ಈ ಈ ಪ್ರಕರಣದಲ್ಲಿ?
ಅದು ಈಗಲೇ ಹೇಳೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಒಬ್ಬ ಆದರೂ ಖಂಡಿತ ಇದ್ದಾನೆ.
ಹಾಂ,
ಸೊ ಒಬ್ಬಂದು ಹೆಸರು ಬಂದಿದೆ ಅವನಿಗೆ ಸಹ. ಈಗ ಒಬ್ಬ ಆಬ್ಸ್ಕಾಂಡಿಂಗ್ ಇದ್ದಾನೆ, ಇನ್ನೊಬ್ಬರದ್ದು ಹೆಸರು ಬಂದಿದೆ. ನಾವು ನೋಡ್ತೀವಿ ಇನ್ನು ಯಾರ್ಯಾರು ಎಲ್ಲ ಯಾವ ರೀತಿ ಸಿಗ್ತಾರೆ. ಇನ್ನು ಹೆಚ್ಚು ವಿಚಾರಣೆ ಮಾಡುವಾಗ ಪ್ಲಸ್ ಅನ್ನು ಟೆಕ್ನಿಕಲ್ ಅನಾಲಿಸಿಸ್ ಇರ್ತದೆ, ಎಲ್ಲ ವಿಷಯಗಳನ್ನು ನಾವು ಮಾಡ್ತೀವಿ.
ಈಗ ಆಕ್ಸಿಡೆಂಟ್ ಆದ ದಿನ ಆ ವಿನೋ ಇನೋವಾ ಕಾರನ್ನು ಯಾವ ರೂಟಲ್ಲಿ ಅವರು ಹೇಗೆ ತಪ್ಸ್ಕೊಂಡು ಅದು ಇದು ವಿಡಿಯೋ
ಸರ್, ಈ ರ-
ಅವರು ಜುಮ್ನಾಳ್ ಕ್ರಾಸ್ ಹತ್ತಿರ ತನಕ ಹೋಗಿದ್ದಾರೆ.
ಏನಾದ್ರು
ಅದಾದ ನಂತರ ಅಲ್ಲಿಂದ ಮುಂದೆ ತಪ್ಪಿಸ್ಕೊಂಡಿರ್ತಾರೆ. ಅಂದ್ರೆ ಒಬ್ಬ ಕೆಳಗಡೆ ಇಳಿತಾನೆ, ಇನ್ನೊಬ್ರು ಮತ್ತೆ ಬೇರೆ ಬೇರೆ ದಿಶೆಯಲ್ಲಿ ಹೋಗಿರ್ತಾರೆ. ಆ ರೀತಿಯಾಗಿದೆ. ಸಿಟಿಯಲ್ಲಿ ಬಹಳಷ್ಟು ಸಮಯ ಕಾದಿದ್ದಾರೆ ಅವರು. ಕೋರ್ಟ್ ಪ್ರಿಮೈಸಸ್ ಅಲ್ಲಿ ಕಾದು ವೇಟ್ ಮಾಡಿ ಯಾವಾಗ ವಕೀಲರು ಹೊರಗಡೆ ಬರ್ತಾರೆ ಆವಾಗ ಹಿಂದೆಯಿಂದ ಹಿಂಬಾಲಿಸ್ಕೊಂಡು ಬರ್ತಾರೆ. ಮತ್ತೆ ಘಟನೆ ಆದ ನಂತರ ಅಲ್ಲಿ ಜಾಸ್ತಿ ಸಮಯ ಉಳಿದಿಲ್ಲ, ಕೆಳಗಡೆ ಕೆಳಗಡೆ ಇಳಿದು ಬೇರೆ ಡೈರೆಕ್ಷನಲ್ಲಿ ಹೋಗ್ಬಿಡ್ತಾರೆ ಎಲ್ಲರೂ.
ಸರ್, ಈ ರವಿಗೂ ಬಾಗಪ್ಪರಿಗೆ ಏನು ಸಂಬಂಧ ಏನಾದ್ರು ಇತ್ತ ಸರ್? ಏನು ಸಂಬಂಧ?
ಅದು ಎಲ್ಲ ಎಸ್ಟಾಬ್ಲಿಷ್ ಮಾಡಬೇಕು ಇವರೇ. ನಾನು ಈಗಲೇ ಹೇಳಿದ ಹಾಗೆ ಇದರಲ್ಲಿ ಬೇರೆ ಯಾರಿಗೆ ಯಾವ ರೀತಿ ಘಟನೆ ಆಗಿದೆ ಅಥವಾ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ಅದು ಎಲ್ಲ ನಾವು ಇನ್ನೂ ಹೆಚ್ಚು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಬೇಕಾಗಿದೆ. ಅದನ್ನು ನಾವು ಮಾಡ್ತೀವಿ.
ಅದು ರಿಲೇಷನ್ ಅಂತಲ್ಲ, ರಿಲೇಷನ್ ಹೌದು ಸರ್.
ಅದು ಏನು ನೋಡ್ತೀವಪ್ಪ, ಅದನ್ನು ಎಕ್ಸಾಕ್ಟಾಗಿ ಏನು ನೋಡಬೇಕಾಗುತ್ತೆ ಹೇಳ್ತಾ ಇದ್ದಾರೆ, ನಾನು ಚೆಕ್ ಮಾಡ್ತೀವಿ ನಾವು ಅದನ್ನು.
ಸರ್, ಬಾಗಪ್ಪನ ಪಾತ್ರ ಏನು ಕಂಡು ಬಂದಿದೆ ಸರ್ ಇದರಲ್ಲಿ? ಅದು ಏನೋ ಆ ಮಾತ್ರ ಕೇಳಿ ಬರ್ತಾ ಇದೆ ಸರ್.
ನೋಡಿ, ಈಗಲೇ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಷ್ಟೇ. ಫಸ್ಟ್ ನೋಡಿ, ಪ್ರಕರಣ ದಾಖಲಾಗುವಾಗ ಒಂದು ಹಿಟ್ ಆ್ಯಂಡ್ ರನ್ ಥರ ಪ್ರಕರಣ ಆಗಿತ್ತು. ಸೊ ನಾವು ಮೊದಲನೇ ಚಾಲೆಂಜ್ ಇತ್ತು ಗಾಡಿ ಹುಡ್ಕೋದು. ಆ ಗಾಡಿಯನ್ನು ಬಹಳ ಚುರುಕಾಗಿ ನಾವು ಎಲ್ಲ ಕಂಟಿನ್ಯೂಸ್ ಬೆನ್ನತ್ತಿ ಗಾಡಿ ಹುಡುಕಿದ್ದೀವಿ. ಮತ್ತೆ ಒಂದೊಂದು ಒಂದೊಂದು ವಿಚಾರ ಗೊತ್ತಾಗ್ತಾ ಇದೆ. ಸೊ ಇನಿಷಿಯಲ್ ಈಗ ಏನೋ ಇಲ್ಲಿ ಇಲ್ಲಿವರೆಗೆ ತಿಳಿದು ಬಂದಿದೆ ಅಷ್ಟು ಇನ್ವೆಸ್ಟಿಗೇಷನಲ್ಲಿ ನಾವು ಐದು ಜನ ಅರೆಸ್ಟ್ ಮಾಡಿದ್ದೀವಿ. ಇನ್ನು ನೋಡ್ತೀವಿ, ಇನ್ನು ಇಂಟ್ರಾಗೇಷನ್, ಕಸ್ಟೋಡಿಯಲ್ ಇಂಟ್ರಾಗೇಷನ್ ಸಹ ಬಾಕಿ ಇದೆ, ಮಾಡ್ತೀವಿ.
ಈ ಹಣಕಾಸಿನ ಜಗಳ ಏನಾದ್ರು ಇತ್ತ ಸರ್? ಇದು ಹಣಕಾಸಿನ ಜಗಳ ಅವ್ರವ್ರಿಗೆ ಸರ್?
ಇದು ಹಣಕಾಸಿನ ಜಗಳ ಅಂತ ಇಲ್ಲ, ಯಾಕೆಂದ್ರೆ ನಾಲ್ಕೈದು ತಿಂಗಳ ಹಿಂದೆ ಏನು ಗಲಾಟೆ ಆಗಿದೆ, ಮೋರ್ ಆಫ್ ಅ ಈಗೋ ಇಶ್ಯೂ. ಈ ನಾನು ನಾನು ಹೊಡೆಸ್ಕೊಂಡಿದ್ದೀನಿ ಇಂಥವರಿಂದ, ಅದು ಒಂದು ಮನಸ್ಸಿನಲ್ಲಿಟ್ಟು ಅದು ವೈಮನಸ್ಸು ಬೆಳೆದಿದೆ. ಮತ್ತೆ ಒಬ್ಬರು ಇನ್ನೊಬ್ಬರ ಮೇಲೆ ಆ ರೀತಿ ಪ್ರಚೋದನೆ ಕೊಡುವುದು, ಆ ಘಟನೆ ನಡೀತಾ ಬಂದಿದೆ.
ಸರ್ ಸರ್ ಈ ಕೇಸಲ್ಲಿ ತುಳಸಿರಾಮ್ ಏನೇನು ಮಾಡಿದಾನೆ ಸರ್? ತುಳಸಿರಾಮನ ಏನೇನು ಸರ್, ಅವನ ಪಾತ್ರ ಏನೇನು ಸರ್? ಏನೇನು ಪಾತ್ರ?
ತುಳಸಿರಾಮನ್ನು ನಾವು ಇದು ಈ ಕೇಸ್ ಬಗ್ಗೆ ಸೂತ್ರಧಾರನ್ನಾಗಿ ನೋಡ್ತೀವಿ. ಅಂದರೆ ಅವನಿಗೆ ಪ್ಲಾನಿಂಗ್, ಕಾನ್ಸ್ಪಿರಸಿ, ಮತ್ತು ಇವರು ಎಲ್ಲ ಹುಡುಗರು ಯಾರಿದ್ದಾರೆ ಅವ್ರು ತುಳಸಿರಾಮ್ ಜೊತೆ ಕೆಲಸ ಮಾಡೋರು. ಎಲ್ಲ ಘಟನೆ ಆದ ನಂತರ ಅವನಿಗೆ ಇದು ರಿಪೋರ್ಟಿಂಗ್ ಆಗುತ್ತೆ, ಯಾವ ರೀತಿ ಘಟನೆ ನಡೆದಿದೆ ಅದು ಮೊದಲಿಂದ ಅವರು ಇನ್ವಾಲ್ವ್ ಆಗಿದ್ದಾನೆ ಇದರಲ್ಲಿ.
ಆ ಅವತ್ತಿನ ಇನೋವಾ ಕಾರನ್ನು ಓಡಿಸ್ತವ್ರೆ ಯಾರು, ತುಳಸಿನ ಅಥವಾ
ಓಡಿಸೋರು ಅದು ಯಾರು, ಮೂರು ಜನ ಪೈಕಿ ಒಬ್ಬರು ಸದ್ದಾಮ್ ಅಥವಾ ಅಲೆಕ್ಸ್, ಅದು ಇಬ್ಬರಲ್ಲಿ ಒಬ್ಬರು.
ಸದ್ದಾಮ್ ಇದ್ದ ಅಂತ ಮಾಹಿತಿ ಸರ್.
ಸದ್ದಾಮ್ ಅನ್ನು ಸಿಗಬೇಕು ಇನ್ನು. ಅಲೆಕ್ಸ್ ಸಿಕ್ಕಿದ್ದಾನೆ, ಮತ್ತೆ ಇನ್ನೊಬ್ಬ ಷಣ್ಮುಖ, ಕಾರ್ ಒಳಗಡೆ ಇದ್ರು ಮೂರು ಜನ ಇದ್ರು, ಇಬ್ಬರು ಸಿಕ್ಕಿದ್ದಾರೆ. ಮತ್ತೆ ಇನ್ನೊಬ್ಬ ವಾಚರ್ जो ಬೈಕಲ್ಲಿ ತಿರುಗಾಡ್ತಾ ಇದ್ದ ಪ್ರಕಾಶ್, ಅವನು ಸಹ ಸಿಕ್ಕಿದ್ದಾನೆ.
ಸರ್, ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋಕೆ ತುಳಸಿರಾಮ್ ಏನೋ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಏನೋ ಒಂದು ಡ್ರಾಮಾ ಥರ ಏನೋ ಮಾಡಿದ್ದಾನೆ ಸರ್.
ಅವರು ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ದಾಖಲಾದ ಆದದ್ದು ನಿಜ, ಬಟ್ ನಾವು ಇದು ಕಾನ್ಸ್ಪಿರಸಿ ಆ್ಯಂಗಲಿಂದ ನೋಡ್ತಾ ಇದ್ದೀವಿ. ಅದು ಪ್ರೆಸೆನ್ಸ್ ಇಲ್ಲದೇ ಇದ್ರೂ ಸಹ ಅದು ಏನು ವಿಚಾರ ಇದೆ, ನಮ್ಮ ಎಲ್ಲ ನಮ್ಮ ಇಂಟ್ರಾಗೇಷನಲ್ಲಿ ನಾವು ಏನು ವಿಚಾರಣೆ ಮಾಡಿದ್ದೀವಿ ಮತ್ತು ಏನು ಸಾಕ್ಷ್ಯಾಧಾರಗಳಿದ್ದಾವೆ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಕಂಡು ಬರ್ತಾ ಇದೆ. ಆಯ್ತಪ್ಪ.
ಸರ್, ಈಗ ಕಾರ್ ನಂಬರ್ ಏನಾದ್ರು ಪತ್ತೆ ಇದೆ ಸರ್?
ಕಾರ್ ನಂಬರ್ ಇದೆ ಒಂದು, ಇದು actually it's yellow number plate car, yellow number.
ಇಲ್ಲ. ಎಲ್ಲ ನಂಬರ್ ಯಾವ್ದು ಮತ್ತು ಯೋಜನೆ ಮೇಲೆ, ಸರ್ಕಾರಿ ಯೋಜನೆ ಮೇಲೆ ಪರಿಣಿತ.
ಅದು ನೋಡಬೇಕಾಗಿತ್ತು, ಅದು ಹೇಳ್ತೀವಿ.
K twenty eight C two one double four.
Car number ಬೇಕಾ? ಅದು ಕಾರ್ ನಂಬರ್ ಆಗ್ತದೆ.
K twenty eight C two one double four.
ಇದು ಇವರ ಮೇಲೆ ಇರುವಂಥ ಕೇಸಸ್, ಅಲ್ಲಿ ಗಿವ್ you cases also. ಎಷ್ಟೆಷ್ಟು ಕೇಸಲ್ಲಿ ಭಾಗಿಯಾಗಿದ್ದಾರೆ ಅದು ಸಹ ಕೊಡ್ತೀವಿ.
ಸರ್, ತುಳಸಿರಾಮ್ ಮೇಲೆ ಎಷ್ಟು ಕೇಸ್ ಇದೆ ಏನು?
ಐದು ಕೇಸಸ್ ಇದಾವೆ ಟೋಟಲ್
ಸರ್, ಯಾವ್ಯಾವ ಸರ್, ಯಾವ್ಯಾವ ಇದು?
ರಿಜಿಸ್ಟರ್ಡ್ ಕೇಸಸ್. ನೋಡೋಣ, ಇದು ಅವನ ಮೇಲೆ ಬಿಜಾಪುರ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು twenty two bar twenty two murder case,
K twenty eight C two one double
ಜಲ್ನಗರಲ್ಲಿ ಒಟ್ಟು ನಾಲ್ಕು ಕೇಸಸ್ ಇದ್ದಾವೆ.
K twenty eight C two one double four.
ಅದರಲ್ಲಿ ತ್ರೀ not seven writing ಅಂತ ಕೇಸಸ್ ಇದ್ದಾವೆ. ನಾನು ಡೀಟೇಲ್ಸ್ ಕೊಡ್ತೀನಿ, ಪೇಪರಲ್ಲಿ ಕೊಡ್ತೀನಿ. ಆಯ್ತಪ್ಪ, ಓಕೆ, thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.